ಗೋವಿಂದ ಗೋವಿಂದ. ಬುಧದೇವರ ಪಾದಕ್ಕೆ ಗೋವಿಂದ ಗೋವಿಂದ.
ಗುರುದೇವರ ಪಾದಕ್ಕೆ ಗೋವಿಂದ,
ಗೋವಿಂದ ಗೋವಿಂದ.
ಕೃಷ್ಣದೇವರ ಪಾದಕ್ಕೆ ಗೋವಿಂದ,
ಗೋವಿಂದ ಗೋವಿಂದ.
ರಾಮಕೇಶುಗಳ ಪಾದಕ್ಕೆ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ.
ಗೋವಿಂದ ಗೋವಿಂದ. ಗೋವಿಂದ ಗೋ.
ಜೈ ಮಂಗಳಂ ಜಯ ನಮಃ ಪಾರ್ವತಿ ಪತೆ ಹರ.
ಛಾಯಾಪುತ್ರಿ ಪಾದಕ್ಕೆ ಗೋವಿಂದ ಗೋವಿಂದ. ಸೂರ್ಯಸುತನ ಪಾದಕ್ಕೆ ಗೋವಿಂದ ಗೋವಿಂದ. ಜೈ ನಂ ಪಾರ್ವತಿ.
ನಿಮ್ಮ ಭಾವನವರು ಒಂದು ಕುಂಬಳಕಾಯಿಯನ್ನು ತಗೊಂಡಿದ್ದಾರೆ, ಅದರಲ್ಲಿ 3 ಆಣಿನೂ ಸಹ ಕೊಟ್ಟಿದ್ದಾರೆ. ಇನ್ನು 2 ಆಣಿನ ನಿಮ್ಮ ಹತ್ರ ಈಸ್ಗಳ ಕೇಳಿದ್ದಾರೆ ಅಂತ ಅಂದ್ಬಿಟ್ಟು ಹೋಗಿ ಈಸ್ಕೊಬಿಡಪ್ಪ ಅಲ್ಲಿ. ಹಾಗಾದ್ರೆ ಅವರ ನಾಮಾಂಕಿತವೇನು? ಅವರ ನಾಮಾಂಕಿತ ನುಂಗ ಸೆಟ್ರು ಅಂತ ಕಣಪ್ಪ. ಹಂಗಾರೆ ನಿಮ್ಮ ನಾಮಾಂಕಿತ? ನನ್ನ ನಾಮಾಂಕಿತ ದಗಳಾಪ್ ಸೆಟ್ರು. ಸರಿ ಹೋಗಪ್ಪ ನೀನ್ ಈಸ್ಕೋ. ಆಯ್ತು ಸೆಟ್ರೆ ಅಂತ ಹೇಳಿ ಇಲ್ಲ. ಮನೆ ಮನೆ ತಿರುಬೆ ಬೇಡಿದಾರು ಇಡಿಯನ್ನ ಸಿಗಲಿಲ್ಲ, ದೇವ ಇಡಿಯನ್ನ ಸಿಗಲಿಲ್ಲ. ಗಣೇಶ ನಿಮಗೆ ಬಡವರ ಮೇಲೆ ದಯವೇ ಬರಲಿ.
ಹೇಳಿದರೆ ಇಲ್ಲ ಎನ್ನುವರೆ ಓಯ್ಯ ಅಮ್ಮಯ್ಯ ಧರ್ಮನೇ ಕಾಯೋ ತಂದೆ, ಕಾಸೊಂದ ನೀಡಿ ಶಿವನೇ, ಕಾಸೊಂದ ನೀಡಿ ಶಿವನೇ.
ಭಿಕ್ಷಾಂದೇಯೇ ಬಾಬಾ ಭಿಕ್ಷಾಂದೇಯೇ, ಭಿಕ್ಷಾಂದೇಯೇ ಬಾಬಾ ಭಿಕ್ಷಾಂದೇಯೇ, ಭಿಕ್ಷಾ ಅನ್ನವ ನೀಡಿರೋ ಪುಣ್ಯವ ಪಡೆಯಿರೋ, ಅನ್ನವ ನೀಡಿರೋ ಪುಣ್ಯವ ಪಡೆಯಿರೋ, ಭಿಕ್ಷಾಂದೇಯೇ ಬಾಬಾ ಭಿಕ್ಷಾಂದೇಯೇ, ಭಿಕ್ಷಾಂದೇಯೇ ಬಾಬಾ ಭಿಕ್ಷಾಂದೇಯೇ, ಭಿಕ್ಷಾಂದೇಯೇ. ನುಂಗಾಪ್ ಶೆಟ್ಟಿ ನುಂಗಾಪ್ ಶೆಟ್ಟಿ ಅಂತ ಹೇಳ್ತಾರೋ, ಏನ್ ನಿಮ್ಮ ಅಪ್ಪನ ಮನೆ ನುಂಗಿದ್ನ, ನಿಮ್ ತಾತನ ಮನೆ ನುಂಗಿದ್ನ, ನಿಮ್ ಮುತ್ತಾತನ ಮನೆ ನುಂಗಿದ್ನಯ್ಯ? ಅಲ್ಲ ಸೆಟ್ರೆ, ನಿಮ್ ಭಾವನವರು ಒಂದು ಕುಂಬಳಕಾಯಿ ತಗೊಂಡಿದ್ದಾರೆ, ಅದ್ರಲ್ಲಿ 3 ಆಣಿನೂ ಸಹ ಕೊಟ್ಟಿದ್ದಾರೆ, ಇನ್ 2 ಆಣಿ ನಿಮ್ಮ ಹತ್ರ ಈಸ್ಗಳ ಕೇಳಿದ್ದಾರೆ ಅಂತ ಹೇಳಿ ಈ ಇವನು ಬ್ರಾಹ್ಮಣ ಹೇಳ್ತಾನೆ. ಆವಾಗ ಅವ್ನು ಹೇಳ್ತಾನೆ, ಅಲ್ಲ ಕರೆಯ ಕುಂಬಳಕಾಯಿ ತಿನ್ನಂತ ಪುಷ್ಪಾಂಡ ಫಲವನ್ನು ಕಳೆದುಕೊಂಡು ಹತಭಾಗ್ಯನಾದನೆ. ಎಲ್ಲ ಕೂಗೋಣ, ಬರೀ
ಅವ್ರೇನ್ ಕಾಲ್ ಭಾಗ ನಮ್ಗೆ ಅರ್ಧ ಭಾಗ, ನಿಮ್ಗೆ ಪೂರ್ಣ ಭಾಗ. ಬಾಯ್ ಬಿಡಿ ಒಂಚೂರು. ಬಾಯ್ ಬಿಟ್ಟು ಬಂದು ಕೇಳ್ಕೊಂಡ್ಬೇಡ.
ಒಳ್ಳೆ ಕೂಗುವಾಗ ಕೂಗಿ ಎಲ್ಲ ಕೂಗರು ಅಂತ ಹೇಳಿದಾಗ ಆತ ಅವನು ಕೇಳ್ತಾನೆ, ಹೇಳ್ತಾರೆ, ರಾಜರ ಮನೆಯಲ್ಲಿ ಭೋಜನವೆಂದರೆ ಯೋಜನ ಕಾದರು ಹೋಗುವೆವೋ, ಈ ಜಗದೇ ಭೋಜನವ ರಾಜಿಪೆ ಸುಖವ ನಾ ಬಲ್ಲೆ. ಹಪ್ಪಳ ಸಂಡಿಗೆ ಉಪ್ಪಿನಕಾಯಿಗಳು ದಪ್ಪ ದಪ್ಪದ ಡುಂಡೆಗಳು, ಈ ಜಗದೇ ಭೋಜನವ ರಾಜಿಪೆ ಸುಖವ ನಾ ಬಲ್ಲೆ ಅಂತೇಳಿ ಅವರು ಎಲ್ಲ ರಾಜಸ್ಥಾನಕ್ಕೆ ಬರ್ತಾರೆ. ಅದೇ ಟೈಮ್ ಆಗಿಲ್ಲ ಅಂದ್ರೆ ನಾವು 12 ಗಂಟೆ ಮೇಲೆ ಮಾಡ್ತೀವಿ.
ರಾವರ ಗೌರಿ ಮನೋಹರ ಕಾಯ ಶಿವಶಂಕರ ಶಂಕರ
11:30, 12 ಗಂಟೆ, 1 ಗಂಟೆ ಅಂದ್ರೆ
ನಾದ ಶರೀರವರ ಗೌರಿ ಮನೋಹರ ಕಾಯ ಶಿವಶಂಕರ ತಂದೆಯು ನೀನೇ ತಾಯಿಯು ನೀನೇ, ತಂದೆಯು ನೀನೇ ತಾಯಿಯು ನೀನೇ, ಬಂಧು ಬಳಗವು ನೀನೇ
ಇನ್ನೂ ಒಂದು 5.
ಶಂಕರ.
ಅಮ್ಮ ಈ ಸತ್ಯರನು ಎತ್ತಮ್ಮ
ರಾಜಗ್ರಾವು ಸೂರ್ಯ
ರಾಜ ಭೇದ ಮೂಜಾಗದೊಳು ಖ್ಯಾತ ತಾನಾಯಿ ಮಾತೋ ಅವನ ಜನಕ್ಕೆ ಬೇಡಿದವರ ಕೊಡುವ ಸರ್ವಸಿದ್ಧಿಯುಳ್ಳ ನಿರ್ಮಲ ಸೂರ್ಯ. ಸರಿ ಸರಿ.
ಸರ್ವವೃಕ್ಷಕ್ಕೆ ದೊರೆಯೋ ತಾನೋ, ಸರ್ವ ಜನಕ್ಕೆ ಅರುತೇ ತಾನು.
ಆ ಕಡೆಗೆ ಒಂದು ಈ ಕಡೆಗೆ ಒಂದು ಪಾಲ್ ಮಡಗಿ ಹಂಗ್ ಮಡಗಿ ಹಿಂಗೆ.
ಶಿವನ.
ಕೂರಿ. ಪ್ರಭು, ಬುಧ ಗ್ರಹ ಉತ್ತಮ ರಾಜಸ್ಥಾನದಲ್ಲಿ ಯೋಗ್ಯನೆಂದು ನಾನು ಧಾರಾಳವಾಗಿ ಹೇಳಬಲ್ಲೆನು ಪ್ರಭು. ಭೇಸ್, ಬುಧದೇವರ ಮಹಿಮೆಯನ್ನು ಕೇಳಿ ನನ್ನ ಮನಸ್ಸು ಬಹಳ ಸಂತೋಷವಾದ್ದರಿಂದ ಬುಧದೇವರಿಗೊಂದ್ಸರಿ ಧ್ಯಾನಿಸೋಣ. ಸರ್ವರು ಒಂದ್ಸಾರಿ ಧ್ಯಾನಿಸಿ.
ಬುಧದೇವರ ಪಾದಕ್ಕೆ ಗೋವಿಂದ
ಪಂಡಿತೋತ್ತಮರೇ, ಬುಧಗ್ರಹದ ಮೇಲೆ ಮತ್ತೆ ಗ್ರಹ?
ಗುರುಗ್ರಹ.
ಗುರುಗ್ರಹ ರಾಜ. ಹಾಗಾದ ಮೇಲೆ ಗುರುಗ್ರಹಕ್ಕೊಂದ್ಸಾರಿ ಪೂಜಿಸೋಣ.
ಇಂತೆಂದು ಪೇಳುವ ಸಮಯದಿ ತೈದರೆ ಪಂಡಿತರು
ಇಂದ್ರನು ಮೊದಲು ಜ್ಞಾನಕ್ಕೆ ಪೋಷನೋ ಕನವನ ಹರಿಸೋನು ಘನವುಳ್ಳ ಬ್ರಾಹ್ಮಣ ಕುಲದ
ಜನಕ್ಕೆ ದಾರದಂತೆಂದರೆ ವಿಮಾನದೊಳತ ಕುಳಿತೊತ್ತ ನಿರಜ ಅಂತರಕ್ಕೆ ಪೋತಿರಲು ಬ್ರಾಹ್ಮಣೋತ್ತಮನೊಡನೆ ವಿಕ್ರಮ ನುಡಿದ ಮಾತೋ ಕೇಳಿ ಶನಿ ಸರ್ವತಾ.
ಎಕ್ಕಾಳ ನುಡಿಯದಿರು ಗರ್ವದೇ
ಹೋಗ್ಬೇಕು.
ಎಗ್ಗ ಸೊಕ್ಕುಗಳ ಮುರಿದು ಧಿಕ್ಕಾರಿಸುವೆನು ಹದಮ ಹದಮ. ಸರಿರಾಜನ ಹೆಸರಂ ಕೇಳಿದ ಮಾತ್ರದೇ, ಸರಿರಾಜನ ಹೆಸರಂ ಕೇಳಿದ ಮಾತ್ರದೇ ಗರುಡ ಗಂಧರ್ವರು ಯಕ್ಷ ಕಿನ್ನರರು ಸದಾ ತರನೆ ನಡುತ್ತೀರು ಜವದೋ ಜವದೋ. ಇದ ನೀನರಿಯದ ಮೂಡ.